ಬನ್ನಿ, ಇವತ್ತು ಮೆಂತ್ಯ ಪಲ್ಯ ಸೊಪ್ಪನ್ನ ಹಾರ್ವೆಸ್ಟ್ ಮಾಡೋಣ. ನೋಡಿ, ಇಲ್ಲಿದೆ ಮೆಂತ್ಯ ಪಲ್ಯ ಸೊಪ್ಪು ಹಾರ್ವೆಸ್ಟ್ ಮಾಡೋಣ ಇವಾಗ. ನೋಡಿ, ಕಟ್ ಮಾಡ್ಕೊಂಬಿಡೋಣ, ಇಲ್ಲ ಬೇರು ಸಮೇತ ಆದರೂ ಕಿತ್ಬಿಡೋಣ, ಬೇರು ಸಮೇತ ಕಿತ್ಬಿಡೋಣ. ಇನ್ನೊಂದು ಸಲ ಹಾಕಿದ್ರಾಯ್ತು. ನೋಡಿ, ಕಿತ್ತುತ್ತಾ ಇದ್ದೀನಿ, ಕಿತ್ತುತ್ತಾ ಇದ್ದೀನಿ. ಏನು ಮಾಡೋಕು, ಡಿಸ್ಟರ್ಬೆನ್ಸ್, ನಮ್ಮ ಮನೆ ಅಕ್ಕಪಕ್ಕ ಎಲ್ಲ ಮಾತಾಡ್ತಾರೆ, ದಯವಿಟ್ಟು ಕ್ಷಮಿಸ್ಬಿಡಿ. ನನ್ನ ಕಡೆಯಿಂದ ಏನಾದ್ರು ತಪ್ಪಾಗಿದೆ, ಅವ್ರ ಕಡೆಯಿಂದ ದಯವಿಟ್ಟು ಕ್ಷಮಿಸ್ಬಿಡಿ. ದಯವಿಟ್ಟು ನಮ್ಮ ಚಾನಲ, ನಮ್ಮ ವೀಡಿಯೋನ ಪೂರ್ತಿಯಾಗಿ ನೋಡೋಕ್ಕೆ ಸಹಕರಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನೋಡಿ, ಕಿತ್ತುತ್ತಾ ಇದ್ದೀವಿ ಸೊಪ್ಪನ್ನೆಲ್ಲ. ಬೇರು ಸಮೇತ ಎದಕ್ಕೆ ಕಿತ್ತಾ ಇದ್ದೀನಿ ಅಂದರೆ, ಫುಲ್ಲು ಮಳೆ ಎಲ್ಲ, ಮತ್ತೆ ಕೊಳ್ತೋಗೋ ಬಿಟ್ಟರೆ ಕೊಳ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ. ಅದಕ್ಕೋಸ್ಕರ ನಾನು ಬೇರು ಸಮೇತನೇ ಕಿತ್ಬಿಡ್ತೀನಿ. ಫುಲ್ಲಾಗಿದೆ ಸೊಪ್ಪು, ಚೆನ್ನಾಗಿ ಬಂದಿದೆ ಸೊಪ್ಪೇನು ಹಾಗೇನು ಪ್ರಾಬ್ಲಮ್ ಇಲ್ಲ, ದಪ್ಪ ದಪ್ಪಾಗೆ ಹುಟ್ಬಿಟ್ಟಿದೆ. ಏನು ಮಾಡ್ಬೇಕು, ನಮ್ಮ ಸಬ್ಬಾಕ್ಸಿಗೆ ಚೆನ್ನಾಗಿದ್ದಂಗಿಲ್ಲ, ಅದನ್ನ ನೋಡ್ಬೇಕಿನ್ನು ಹೇಗೆ ಹೇಗಾಗುತ್ತೆ ಅನುಕೂಲ ಆ ಥರ ಮಾಡ್ತೀನಿ ನಾನು. ಎಲ್ಲ ಸೊಪ್ಪನ್ನು ಹಾರ್ವೆಸ್ಟ್ ಮಾಡ್ಕೊಂಬೋದು, ಬೇರು ಸಮೇತ ಕಿತ್ಬಿಡ್ತೀನಿ. ಡಿಸ್ಟರ್ಬೆನ್ಸ್ ನಮ್ಮ ಎದಕ್ಕೆ ಡಿಸ್ಟರ್ಬೆನ್ಸ್, ನಮ್ಮ ಮನೆ ಅಕ್ಕಪಕ್ಕ ಅವರು ಮಾತಾಡ್ತಿರ್ತಾರೆ, ನಮ್ಮಂತೇಳಿ ನಾವು ವೀಡಿಯೋ ಮಾಡ್ತಿರ್ತೀವಿ, ಅವ್ರಿಗೆ ಹೇಗೆ ಗೊತ್ತಾ ಅಂತೇಳಿ. ಅದಕ್ಕೋಸ್ಕರ ನೋಡಿ, ಇಷ್ಟಿಷ್ಟನ್ನೇ ಕಿತ್ಕೊತಿದ್ದೀನಿ. ಇಲ್ಲಿ ನೋಡಿ, ಹಾಕ್ಕೊಳ್ತಾ ಇದ್ದೀನಿ. ಇವೆರಡು ಸೊಪ್ಪು ಸೇರಿ ಇವತ್ತು ನಾವು ಪಲ್ಯ ಮಾಡ್ತೀವಿ ನಮ್ಮ ಮನೆಯಲ್ಲಿ. ನೋಡಿ, ಒಂದನ್ನು ಬಿಡಲ್ಲ ನಾನು, ಅವಾಗ ಕಿತ್ಕೊತೀನಿ. ಯಾಕಂದರೆ ಎದಕ್ಕೆ ಬಿಡಲ್ಲ ಅಂದರೆ, ನಮ್ಮನೆ ಸೊಪ್ಪಲ್ಲ, ಹೇಗೆ ಬಿಡೋಕ್ಕಾಗುತ್ತೆ ಹೇಳಿ? ನಾವು ರೊಕ್ಕ ಕೊಟ್ಟು ತಂದಿದ್ದನ್ನ ವೇಸ್ಟ್ ಮಾಡ್ತೀವಿ, ಅದೇ ನಾವು ಬೆಳೆದಿದ್ದಾರೆ ಒಂದು ಎಲೆ ಸಮೇತ ಬಿಡಲ್ಲ. ಬೇಕಾದ್ರೆ ಹಳ್ಳಿ ಕಡೆ ಹೋಗಿ ನೋಡಿ, ಯಾರು ಒಂದು ಕಾಳು ಜೋಳನೂ ಬಿಡಲ್ಲ, ಹಾಕಿ ತಗೊಂಡೋಗಿ ಮನೇಲಿ ವರ್ಷಾನುಗಟ್ಟಲೆ ತಿನ್ಬೋದು ಅಂತ ಹಿರಿಯರು ಹೇಳ್ತಿರ್ತಾರೆ. ನೋಡಿ, ಕಾಳನ್ನ ಬಿಡಬೇಡ, ಎಲ್ಲ ಆರಿಸ್ಕೊಂಬ, ಎಲ್ಲ ಆರಿಸ್ಕೊಂಬ ಅಂತ. ಹಾಗೆ ನಾನು ಏನು ವೇಸ್ಟ್ ಮಾಡೋಕ್ಕೆ ಹೋಗಲ್ಲ, ಇಷ್ಟೇ ಇರಲಿ, ಸಂತೋಷವಾಗಿ ತಿಂತೀನಿ. ನೋಡಿ, ಮೆಂತ್ಯ ಸೊಪ್ಪು ಈ ಚೆನ್ನಾಗಿ ಮಳೆ ವೆದರ್ಗೆ ಎಲ್ಲ ಬಾಡೋಗ್ತಾರ ಆಗಿಬಿಟ್ಟಿದೆ. ಏನು ಮಾಡೋಕೆ, ಫುಲ್ಲು ಮಳೆ, ಈಗ ಮಳೆ ಚಾಲಾಗುವ ಸಾಧ್ಯತೆ ಹವಾಮಾನ ಇದೆ. ನೋಡಿ, ಈ ಥರ ಸೊಪ್ಪನ್ನೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹಾಕ್ಕೊಳ್ಳೋಣ. ಏನು ಮಾಡ್ಕೊ, ನಮ್ಮ ಮನೆ ಅಕ್ಕಪಕ್ಕ ಡಿಸ್ಟರ್ಬೆನ್ಸ್ ಆಗ್ತೈತೆ, ದಯವಿಟ್ಟು ಕ್ಷಮಿಸ್ಬಿಡಿ ನಮ್ಮ ವೀಕ್ಷಕರೇ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಈ ವಿಡಿಯೋ. ದಯವಿಟ್ಟು ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನುಮತಿ ಇಲ್ಲದಿದ್ದರೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಬೋದು. ನಮ್ಮ ಯೂಟ್ಯೂಬ್ ಚಾನಲ್ ನಾನು ಯಾವುದೇ ಒಂದು ವೀಡಿಯೋ ಪೋಸ್ಟ್ ಮಾಡಿ ಡೈರೆಕ್ಟಾಗಿ ನಿಮ್ಮ ಚಾನಲ್ಗೆ ಪೋಸ್ಟ್ ಆಗಿಬಿಡುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕೊಳ್ತೋಗೋ ಸಾಧ್ಯತೆ ಆಗಿಬಿಟ್ಟಿದೆ ಪಾಪ. ಮಳೆ ಎಲ್ಲ ಬಂದುಬಿಟ್ಟಿದೆಲ್ಲ, ಏನು ಮಾಡ್ಬೇಕು ಮತ್ತೆ? ಮಳೆ ಎಲ್ಲ ಬಂದರೆ ಏನು ಮಾಡೋಕ್ಕಲ್ಲ ನಿರ್ವಕ್ಕೆ.